ನಮಸ್ಕಾರ ಕರ್ನಾಟಕ. ಆಲ್ರೆಡಿ ಒಂಬತ್ತು ದಿನ ಹಾಗೆ ಹೋಯ್ತು darshan ಅವ್ರನ್ನ ಕಸ್ಟಡಿಗೆ ತಗೊಂಡು. ನಾಳೆ ಐದು ಗಂಟೆ ಒಳಗಡೆ ಕೋರ್ಟಿಗೆ ಆರೋಪಿಗಳನ್ನ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಏನ್ ಡಿಸೈಡ್ ಆಗುತ್ತೆ ಅದಕ್ಕೆ ಎಲ್ಲರೂ ವೆಯ್ಟ್ ಮಾಡ್ತಿದ್ದಾರೆ. darshanಗೆ ಜೈಲ ಬೇಲ ಇದ್ರ ಬಗ್ಗೆ ಮಾತ್ರ ಮಾತಾಡೋಣ. ಮತ್ತೆ ಇನ್ನೊಂದು ಏನಾಗಿದೆ ಅಂದ್ರೆ, ಒಂದು ವಾರ ಒಂಬತ್ತು ದಿವಸದಿಂದ, ಒಂದು ವಾರ ಅಲ್ಲ ಒಂಬತ್ತು ದಿವಸದಿಂದ ಚಾನಲ್ಗಳನ್ನ ನೋಡಿ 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 ಸಾಕಾಗೋಗಿದೆ ಗುರು. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ಅಭಿಮಾನಿಗಳ ಹತ್ರ ಹೋಗಿ ನಿಮ್ಗೆ ಯಾರಯ್ಯ ಕ್ವಶನ್ಗಳು ಕೇಳಬೇಕು ಕೇಳು ಅಂತ ಹೇಳಿದ್ದು, ನೀವು ಕೇಳೋ ಕ್ವಶನ್ನು ಅವ್ರು ಒಳ್ಳೆ ಕೋತ್ ಕೋತಿ ತರ ಆನ್ಸರ್ ಮಾಡೋದಕ್ಕೂ ಇವೆಲ್ಲ ಯಾಕೆ ಬೇಕು? ಸುಮ್ಮನೆ ಅವ್ರು ಬರ್ತಾರ, ಅವ್ರು ನೋಡ್ತಾರ, ಹೋಯ್ತಾರೆ. ನೀವ್ ಯಾಕೆ ಮೈಕ್ ಇಟ್ಕೊಂಡು ಅಲ್ಲಿ ಹೋಗ್ತೀರಾ? ಇವೆಲ್ಲ ಎಫೆಕ್ಟು darshanಗೆ ಆಗೋದು. ಅದನ್ನ ಅರ್ಥ ಮಾಡ್ಕೊಂತ ಇಲ್ಲ ಅವ್ರ ಅಭಿಮಾನಿಗಳು. ಇನ್ನೊಂದು ದಿನ ತಾನೇ, ಇನ್ಯಾರು ಅಲ್ಲಿ ಸ್ಟೇಷನ್ ಹತ್ರ ಹೋಗಕ್ ಚಾನ್ಸೇ ಇಲ್ಲ. ನಾಳೆ ಎಲ್ಲ ಡಿಸೈಡು ಆಗ್ಬಿಡುದ್ ಗುರು. ಆಮೇಲೆ ಅಲ್ಲಿ ಯಾರು ಹೋಗಕ್ಕಾಗಲ್ಲ ಬಿಡ್ರಿ. ಅಪ್ಪಿ ತಪ್ಪಿ ಜೈಲ್ಗೆ ಹಾಕಿದ್ರೆ ಜೈಲ್ ಮುಂದೆ ಏನು ಹೋಗಕ್ಕಾಗಲ್ಲ ಬಿಡ್ರಿ, darshanನ ತೋರ್ಸ್ರಿ ಅಂತ. ಇವತ್ತು ಡಿ ಎನ್ ಎ ಟೆಸ್ಟ್ ಮಾಡಕ್ ಹೋಗಿದ್ದಾರೆ ಆ ಹಾಸ್ಪಿಟ್ಲಿಗೆ. ಅಲ್ಲೂ ಜೈ ಡಿ ಬಾಸ್ ಜೈ ಡಿ ಬಾಸ್ ಅಂತಿದ್ದಾರೆ. ಹೋಗಿರೋ ಉದ್ದೇಶ ಏನು, ಆಗಿರೋ ಒಂದು ಕೃತ್ಯ ಏನು, ಅದ್ರ ಬಗ್ಗೆ ಥಿಂಕೇ ಮಾಡ್ತಿಲ್ಲ ಗುರು. ನನಗೆ ಅದೇ ಅರ್ಥ ಆಗ್ತಾ ಇಲ್ಲ. ಇವತ್ತೊಂದೇ ದಿನ ಕಳೆದ್ರೆ ಸಾಕು, ನಾಳೆಗೆ ಇದೆಲ್ಲ ಕ್ಲಿಯರ್ ಆಗುತ್ತೆ. ಒಳ್ಳೇದಾಗ್ಬೇಕು ಅಂತ ಎಲ್ಲರಿಗೂ ಆಸೆ ಇದೆ. ಕೆಟ್ಟದ್ ನಡೆದೋಗಿದ್ಯಲ್ಲ, ಕೆಟ್ಟದ್ರ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡ್ಬೇಕಲ್ಲ, ಎಷ್ಟು ಕೆಟ್ಟದಾಗಿ ನಡೆದಿದೆ ಅಂತ. ಆ ಒಂದು ಕುಟುಂಬಕ್ಕೂ ಒಂದು ಸಾಂತ್ವನ ಸಿಗ್ಬೇಕಲ್ವಾ? ಎಲ್ಲ ಅರ್ಥ ಮಾಡ್ಕೊಬೇಕು ಸ್ನೇಹಿತರೆ. ಕಷ್ಟದಲ್ಲಿದ್ದಾಗ ಅವ್ರ ಸ್ನೇಹಿತರೆ ಒಬ್ರು ಬಂದು ಮಾತಾಡಿಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಮತ್ತೆ ಇದ್ರ ಬಗ್ಗೆ ಜಾಸ್ತಿ ಮಾತಾಡಿದ್ರೆ ಸುಮ್ಮನೆ ಎಳ್ಕೊಂತ ಹೋಗುತ್ತೆ. ನಾಳೆ ಬಗ್ಗೆ, ನಾಳೆ ಏನಾಗುತ್ತೆ darshan ಭವಿಷ್ಯ, ಅದ್ರ ಬಗ್ಗೆ ಮಾತ್ರ ಮಾತಾಡಿ. ನೀವು ಕಮೆಂಟ್ ಮಾಡಿ, ಹಾಗೆ ಒಂದು ವಿಡಿಯೋನ ಶೇರು ಮಾಡಿ. ನಮಸ್ಕಾರ.